ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ದಾನು. ಒಂದು ಅಪ್ಡೇಟ್ ಏನಂದ್ರೆ, ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ಸೆಲೆಕ್ಟ್ ಆಗಿದ್ದು ಯಾರು, ಕ್ಯಾಪ್ಟನ್ ಕಂಟೆಂಡರ್ ಆಗಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ, ಕೊನೆಗೆ ಯಾರು ಇಬ್ರು ಟಾಸ್ಕ್ ಎಲ್ಲ ಆಡ್ತಾರೆ, ಯಾವ ಕಾರಣಕ್ಕೆ ಸೆಲೆಕ್ಟ್ ಆದ್ರು, ಯಾರು ಸೆಲೆಕ್ಟ್ ಮಾಡಿದ್ರು, ಹೇಗೆ ಸೆಲೆಕ್ಟ್ ಆದ್ರು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ವಾರದಲ್ಲಿ ಮೂರು ಟಾಸ್ಕ್ ಆಗಿದೆ. ಆ ಮೂರು ಟಾಸ್ಕ್ ಅಲ್ಲಿ ಎರಡು ಟಾಸ್ಕ್ ಅಶ್ವಿನಿ ಗೌಡ ಟೀಮ್ ಗೆದ್ದಿದೆ. ಅದರಲ್ಲಿ ಒಬ್ರು ಅಭಿಷೇಕ್ ಸೆಲೆಕ್ಟ್ ಆಗ್ತಾರೆ, ನೆಕ್ಸ್ಟ್ ಟೈಮ್ ಅಲ್ಲಿ ಧ್ರುವಂತ್ ಸೆಲೆಕ್ಟ್ ಆಗ್ತಾರೆ. ಅದೇ ರೀತಿಯಾಗಿ ಮೂರನೇ ಟಾಸ್ಕ್ ಗಿಲ್ಲಿ ತಂಡ ಗೆದ್ದಿದೆ, ಗೊತ್ತಿರುತ್ತೆ. ಅದರಲ್ಲಿ ಗಿಲ್ಲಿ ಆಟ ಮಾತ್ರ ಸೂಪರ್ ಆಗಿತ್ತು, ಎಕ್ಸಲೆಂಟ್ ಆಗಿತ್ತು. ಆ ಗಿಲ್ಲಿ ತಂಡ ಗೆದ್ದಿರೋ ಕಾರಣ ಅದರಿಂದ ಯಾರಾದ್ರೂ ಒಬ್ರು ಸೆಲೆಕ್ಟ್ ಮಾಡ್ಬೇಕು. ಅದರಲ್ಲಿ ನಮ್ಮ ರಾಶಿಕನ ಸೆಲೆಕ್ಟ್ ಮಾಡಿದರೆ ಗಿಲ್ಲಿ ಅವರು. ಇಲ್ಲಿಗೆ ಮೂರ್ ಜನ ಆಯ್ತು, ಧ್ರುವಂತು, ಅಭಿಷೇಕ್, ರಾಶಿಕಾ. ಈಗ ಇನ್ನೊಬ್ರು ಅಶ್ವಿನಿ ಗೌಡ ಸೆಲೆಕ್ಟ್ ಆಗಿದ್ದಾರೆ. ಹೇಗೆ ಸೆಲೆಕ್ಟ್ ಆದ್ರ ಅಂತ ಹೇಳೋದಾದ್ರೆ, ಇಲ್ಲಿ ಎರಡು ತಂಡಗಳಂತಿದ್ವು. ಆ ಎರಡು ತಂಡಗಳಲ್ಲಿ ಲೀಡಿಂಗ್ ಅಲ್ಲಿ ಇರೋದು ಅಶ್ವಿನಿ ತಂಡ. ಯಾಕಂದ್ರೆ ಮೂರು ಟಾಸ್ಕ್ ಗಳಲ್ಲಿ ಎರಡು ಟಾಸ್ಕ್ ಅವರೇ ಗೆದ್ದಿದ್ದಾರೆ. ಅದಕ್ಕೋಸ್ಕರ ಅವರ ಕ್ಯಾಪ್ಟನ್ ಸೆಲೆಕ್ಟ್ ಆಗ್ತಾರೆ. ಅವರೆಲ್ಲ ವೋಟ್ ಮಾಡಿ ಸೆಲೆಕ್ಟ್ ಮಾಡ್ತಾರೆ ಅಶ್ವಿನಿ ಗೌಡರನ್ನ. ಟೋಟಲ್ ಆಗಿ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ನಾಲ್ಕು ಜನ ಕ್ಯಾಪ್ಟನ್ ಕಂಟೆಂಡರ್ ಸೆಲೆಕ್ಟ್ ಆಗಿದ್ದಾರೆ. ಒಂದು ಅಶ್ವಿನಿ ಗೌಡ, ಅಭಿಷೇಕ್, ರಾಶಿಕಾ, ಧ್ರುವಂತು, ಈ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ಈ ನಾಲ್ಕು ಜನದಲ್ಲಿ ಒಂದು ಟಾಸ್ಕ್ ಆಡಿಸ್ತಾರೆ. ಅಶ್ವಿನಿ ಗೌಡ ಫಿಕ್ಸ್ ಆಗಿರ್ತಾರೆ, ತಂಡದ ನಾಯಕರಾಗಿರೋ ಕಾರಣ ಅವರು ಟಾಸ್ಕ್ ಆಡಕ್ಕೆ ಅವರೊಬ್ರು ಫಿಕ್ಸ್. ಈ ಮೂರ್ ಜನದಲ್ಲೇ ಇನ್ನೊಬ್ರು ಯಾರಾದ್ರೂ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ಸೆಲೆಕ್ಟ್ ಆಗ್ಬೇಕು. ಆ ಟೈಮಲ್ಲಿ ಒಂದು ಟೈಮಿಂಗ್ ಕೊಟ್ಟಿರ್ತಾರೆ, 15 ನಿಮಿಷ, 13-15 ನಿಮಿಷ ಟೈಮ್ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರ ಫೋಟೋ ಪಕ್ಕ ಯಾರ್ ಫೋಟೋ ಇರುತ್ತೋ ಅವರೇ ವಿನ್ ಆಗ್ತಾರೆ. ಆ ಟೈಮಲ್ಲಿ ಅಲ್ಲಿನ ಕಂಟೆಸ್ಟೆಂಟ್ಗಳು, ಸಹ ಸ್ಪರ್ಧಿಗಳು ಏನಿರ್ತಾರೆ, ಅವರು ಫೋಟೋ ಚೇಂಜ್ ಮಾಡ್ತಾನೆ ಇರ್ತಾರೆ. ಕೊನೆಗೆ ಯಾರ್ ಫೋಟೋ ಇರುತ್ತೋ ಅವರು ಅಶ್ವಿನಿ ಜೊತೆ ಟಾಸ್ಕ್ ಆಡ್ಬೇಕು. ಯಾರ್ ಫೋಟೋ ಇತ್ತು ಕೊನೆಗಂದ್ರೆ ನಮ್ಮ ಅಭಿಷೇಕ್ ಅವ್ರ ಫೋಟೋ ಇದೆ. ಅಭಿಷೇಕ್ ಮತ್ತು ಅಶ್ವಿನಿ ಗೌಡ ಮುಂದಿನ ವಾರದ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ಸೆಲೆಕ್ಟ್ ಆಗಿದ್ದಾರೆ ಇವರಿಬ್ರು. ಇವರಿಬ್ರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗ್ಬೋದು. ಅಭಿಷೇಕ್ ಆದ್ರೂ ಆಗ್ಬೋದು, ಅಶ್ವಿನಿ ಗೌಡ ಆಗ್ಬೋದು. ಮೋಸ್ಟ್ಲಿ ಅಶ್ವಿನಿ ಗೌಡಗೆ ಫೇವರ್ ಮಾಡೋ ಟಾಸ್ಕ್ ಏನಾದ್ರು ಕೊಡ್ತಾರಾ ನೋಡ್ಬೇಕು. ಯಾಕಂದ್ರೆ ಈ ವೀಕ್ ಅಲ್ಲಿ ತುಂಬಾ ಸಫರ್ ಆಗಿದ್ದಾರೆ, ತುಂಬಾ ಕ್ರೈಂಗ್ ಮಾಡ್ತಾರೆ, ಅತ್ತಿದ್ದಾರೆ, ಎಮೋಷನ್ ಆಗಿದ್ದಾರೆ. ಏನಾದ್ರು ಸ್ವಲ್ಪ ಬೂಸ್ಟಪ್ ಕೊಡಕ್ಕೆ ಕ್ಯಾಪ್ಟನ್ ಏನಾದ್ರು ಮಾಡ್ತಾರಾ ಕಾದು ನೋಡ್ಬೇಕು. ಒಂದ್ ವೇಳೆ ಟಾಸ್ಕ್ ಅಲ್ಲಾದ್ರೆ ಗೆಲ್ಬೋದು, ಇಲ್ಲ ಹೌಸ್ ಮಂದಿ, ಮನೆ ಮಂದಿ ಏನಾದ್ರು ಸೆಲೆಕ್ಟ್ ಮಾಡಕಂತ ಬಂದ್ರೆ ತುಂಬಾ ಕ್ರಿಟಿಕಲ್ ಇರುತ್ತೆ ಸಿಚುವೇಶನ್. ಯಾರು ಸೆಲೆಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಒಂದು ವೇಳೆ ಫಿಸಿಕಲ್ ಟಾಸ್ಕ್ ಏನಾದ್ರು ಕೊಟ್ರೆ ಅಭಿಷೇಕ್ ವಿನ್ ಆಗ್ಬೋದು. ನನ್ಗನ್ಸುತ್ತೆ ಯಾಕೋ ಅಶ್ವಿನಿ ಗೌಡ ಅವರಿಗೆ ಫೇವರ್ ಆಗೋ ಟಾಸ್ಕ್ ಏನಾದ್ರು ಕೊಡ್ಬೋದು, ವಿನ್ ಮಾಡಿಸ್ಬೋದು ಅಂತ. ನೋಡೋಣ, ಅಪ್ಡೇಟ್ ಏನಾದ್ರು ಬಂದ್ರೆ ನಿಮ್ಗೆ ದಯವಿಟ್ಟು ತಿಳಿಸ್ಕೊಡ್ತೀನಿ ಕ್ಯಾಪ್ಟನ್ ಯಾರಂತ. ಟೋಟಲ್ ಆಗಿ ಮುಂದಿನ ವಾರದ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ಸೆಲೆಕ್ಟ್ ಆಗಿದ್ದು ಇವರಿಬ್ರು. ಮೊದಲ ಸಲ ನಾಲ್ಕು ಜನ ಸೆಲೆಕ್ಟ್ ಆಗಿದ್ರು. ಆ ಇಬ್ರು ನಾಲ್ಕು ಜನರಲ್ಲಿ ಇವ್ರು ಇಬ್ರು ಮಾತ್ರ ಸೆಲೆಕ್ಟ್ ಆಗಿದ್ದಾರೆ, ಅಶ್ವಿನಿ ಗೌಡ, ಅಭಿಷೇಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.